ಎಸ್, ನಮಗೆ ಈ ಕ್ಷಣದಲ್ಲಿ ಮಾತನಾಡೋದಕ್ಕೆ ಸುರಸುಂದರ ಅವಿನಾಶ್ ಅವರು ನಮ್ಮ ಜೊತೆ ಜಾಯ್ನ್ ಆಗ್ತಿದ್ದಾರೆ. ನಮಸ್ಕಾರ ಅವಿನಾಶ್.
ಹಾಯ್, ನಮಸ್ತೆ ಸರ್.
ಎಸ್, ಸದ್ಯ ಈಗ ಒಂದೇ ಮಾತು, ಹೆಂಗ ಅನಿಸ್ತಿದೆ ಈ ಮೂಮೆಂಟು?
ಅಯ್ಯೋ, ಅದನ್ನ ಎಕ್ಸ್ಪ್ರೆಸ್ ಮಾಡೋದಕ್ಕೆ ಆಗಲ್ಲ. ಜಸ್ಟ್ ಇಮ್ಯಾಜಿನ್, 9 ವರ್ಷ ಆದ್ಮೇಲೆ ನಾವು ಫೈನಲ್ಗೆ ಹೋಗಿದ್ದೀವಿ ಅಂಡ್ 18 ವರ್ಷದ ಹಸಿವಿದು.
ಹೌದು.
ಇಷ್ಟು ದಿವಸ ಪ್ಲೇ ಆಫ್ ಬರ್ತಾ ಇದ್ರು, ಎಲ್ಲೋ ಒಂದ್ ಕಡೆ ಎಡು ಬಿಡ್ತಾ ಇದ್ವಿ, ಫಿನಾಲೆಗೆ ಹೋಗೋದಕ್ಕಿಂತ ಮುಂಚೆನೆ ಎಡುತ್ತಾ ಇದ್ರಿ. ಬಟ್ ಈ ಸಲ ಈಸಿಯಾಗಿ, ಅಂಡ್ ನೀವು ಓವರ್ ಆಲ್ ಜರ್ನಿ ಅಬ್ಸರ್ವ್ ಮಾಡಿದ್ರು ಎಲ್ಲೂ ಕ್ಯಾಲ್ಕುಲೇಟರ್ನ ಅವಶ್ಯಕತೆ ಇಲ್ಲ. ಕ್ವಾಲಿಟಿ ಟೀಮು, ಕ್ವಾಲಿಟಿ ಪ್ಲೇಯರ್ಸು.
ಹ್ಮ್ ಹ್ಮ್
ನಾನು ಜಸ್ಟ್ ಈಗ ತಾನೇ ಪೋಸ್ಟ್ ಹಾಕ್ದೆ,
ಹೌದು
ನನಗೆ ಇದು ಅನುಮಾನ, ನಿಜಕ್ಕೂ ಇದು RCBನೇನಾ ಅಂತ. ಸೊ ಹಾಗೆ ಕ್ವಾಲಿಟಿ ಟೀಮು ಕ್ವಾಲಿಫೈ ಆಗಿದೆ. ಸೊ ಇನ್ನು ಒಂದೇ ಒಂದು ಹೆಜ್ಜೆ, ಕಾನ್ಫಿಡೆಂಟ್ ಆಗಿದ್ದೀವಿ.
ಹೌದು,
3ನೇ ತಾರೀಕು ಫೈನಲ್ ಆಗುತ್ತೆ. ಆವತ್ತಿನ ದಿವಸ ಇತಿಹಾಸ ನಿರ್ಮಾಣ ಆಗುತ್ತೆ ಸರ್,
ಪಕ್ಕಾ.
ಡೌಟೇ ಬೇಡ. ಈಗ ನೋಡಿ, ಇವತ್ತು ಗೆದ್ದಿದೀವಲ್ವಾ, ಇವತ್ತು ಯಾವುದೇ ಏನು ಟೆನ್ಷನ್ ಇಲ್ಲದೆ ಈಸಿಯಾಗಿ ಬೇಗ ಮ್ಯಾಚ್ ಮುಗಿಸಿದೀವಿ.
ಹೌದು
ಆ್ಯಂಡ್ ಇದಕ್ಕೂ ಮುಂಚೆ ಲಕ್ನೋ ಮ್ಯಾಚ್ ನೀವು ಅಬ್ಸರ್ವ್ ಮಾಡಿದ್ರು 228 ಟಾರ್ಗೆಟ್ ಇದ್ರು ಕೂಡ ನಾವು 8 ಬಾಲ್ ಇದ್ದಂಗೆ ಕಂಫರ್ಟಬಲ್ ಆಗಿ ವಿನ್ ಆಗಿದ್ದೀವಿ.
ಹೌದು.
ಸೊ ಇಷ್ಟೆಲ್ಲ ಒಳ್ಳೆ ಕ್ರಿಕೆಟ್ ಆಡ್ಕೊಂಬಂದು ಇಷ್ಟೆಲ್ಲ ಚೆನ್ನಾಗಿದ್ದಾಗ ಯಾವುದೇ ರೀತಿಯಾದ ಡೌಟ್ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಒನ್ ಲಾಸ್ಟ್ ಡ್ಯಾನ್ಸ್ ಒಂದು ದಿನ ನಮ್ಮ ಕಡೆ ಆಗ್ಬೇಕಷ್ಟೇ, ಯಾವುದೇ ಡೌಟ್ ಇಲ್ಲ.
ಹೌದು.
Quality team, quality season, the best team ಇಲ್ಲಿವರೆಗೂ ನಾನು ನೋಡಿರೋದ್ರಲ್ಲಿ ಈ ವರ್ಷ 2025. ಸೊ ಡೌಟೇ ಬೇಡ, ಗೆಲ್ತೀವಿ ಸರ್ ನಾವು.
ಜೊತೆಲಿ ಇವತ್ತಿನ ಮ್ಯಾಚ್ ನೋಡಿದ್ರೆ RCB ಏನ್ ಪ್ಲಸ್ ಆಯ್ತು ಅನ್ಸುತ್ತೆ ಇವತ್ತಿನ ಆಟ ನೋಡ್ತಿದ್ರೆ?
ಎಲ್ಲ ಬೌಲರ್ಸು ಫಾರ್ಮಿಗೆ ಬಂದ್ರು ಸರ್. ಪ್ರತಿ ಸಲ ಏನಾಗ್ತಾ ಇತ್ತು ಅಂದ್ರೆ, ಯಾರಾದ್ರೂ ಒಬ್ರು ಇಬ್ರು ಒಳ್ಳೆ ಬೌಲಿಂಗ್ ಮಾಡಿ ವಿಕೆಟ್ ತೆಗೆದ್ರೆ ಯಾರಾದ್ರೂ ಒಂದ್ ಇಬ್ರು ಅಥವಾ ಮೂರ್ ಜನ ಒಡ್ಸ್ಕೊಂತಾ ಇದ್ರು.
ಹ್ಮ್ ಹ್ಮ್
ಅಂಡ್ ಲಿವಿಂಗ್ ಸ್ಟೋನ್ ಫಾರ್ಮಿಗೆ ಬಂದಿರ್ಲಿಲ್ಲ.
ಹೌದು.
ಫಿಲ್ ಸಾಲ್ಟ್ ಒಂದ್ 2 ಮ್ಯಾಚ್ ಇಂಜುರಿ ಆದ್ರು. ಟಿಮ್ ಡೇವಿಡ್ ಇವಾಗ್ಲೂ ಆಚೆ ಇದ್ದಾರೆ. ಟಿಮ್ ಡೇವಿಡ್ ಆಚೆ ಇದ್ದಾರೆ ಅನ್ನೋದ್ ಬಿಟ್ರೆ ಎಲ್ಲರೂ ವಾಪಸ್ ಆಗಿದ್ದಾರೆ. ಜೋಶ್ ಹೇಜಲ್ವುಡ್ ಇದ್ದಾರೆ. ಅಂಡ್ ಎಲ್ಲ ನಮ್ ಕಡೆ ಆಯ್ತು. ಕೊಹ್ಲಿನೂ ಸಣ್ಣ ಮಟ್ಟದ ಕೊಡುಗೆ ಕೊಟ್ಟು ಎಲ್ಲರೂ ಸರ್ ಆಲ್ ರೌಂಡ್ ಇದು ಕಂಪ್ಲೀಟು ಟೀಮ್ ಪ್ರದರ್ಶನ. ಇವಾಗ ಯಾರ ಕಡೆಯಿಂದನೂ ತೊಂದರೆ ಆಗಿಲ್ಲ, ಯಾರು ಓಡಿಸ್ಕೊಂಡಿಲ್ಲ, ಯಾರು ಮಿಸ್ಫೀಲ್ಡ್ ಮಾಡಿಲ್ಲ, ಯಾರು ಡಕ್ಔಟ್ ಆಗಿಲ್ಲ. Team work sir. And plus ಆಗಿದ್ದೆ ಅಲ್ಲಿ ಎಲ್ಲರ ಕಡೆಯಿಂದನೂ ಕೊಡುಗೆ ಬೇಕು. ಈಗ ಎಂಡ್ ಆಫ್ the day ಯಾವುದೇ ಒಂದು ಕ್ವಾಲಿಟಿ ಬೌಲರ್ ಇದ್ರು ಅವ್ರು 20 ಓವರ್ ಅಥವಾ 10 ಓವರ್ ಹಾಕೋದಕ್ಕಾಗಲ್ಲ. ಅವ್ರು 4 ಓವರ್, ಅವ್ರು 4 ಓವರ್ ಚೆನ್ನಾಗಿ ಹಾಕೋಕಿದ್ರು ಇನ್ನು 3ರಿಂದ 4 ಜನ ಬೌಲರ್ ಸಪೋರ್ಟ್ ಮಾಡ್ಬೇಕಾಗುತ್ತೆ. ಸೊ ಇವತ್ತು ಅದಾಯ್ತು.
ಹ್ಮ್ ಹ್ಮ್ ಹ್ಮ್
ಎವ್ರಿ 10 ರನ್ಸ್ ಒಂದೊಂದು ವಿಕೆಟ್ ಬರ್ತಾ ಇತ್ತು. ಈ ಕಾರಣದಿಂದ ಟೀಮ್ ವರ್ಕ್ ಇಂದ ನಮ್ಗೆ ಪ್ಲಸ್ ಆಯ್ತು ಸರ್.
ಎಸ್, ಒಟ್ನಲ್ಲಿ RCB ಬಹಳ ಎಷ್ಟು ವರ್ಷದ ಕನಸು, 9 ವರ್ಷ ಆದ್ಮೇಲೆ ಈ ರೀತಿ ಪಾದಾರ್ಪಣೆ ಮಾಡಿದ್ದಾರೆ. ಒಟ್ನಲ್ಲಿ ಇದೇ ರೀತಿಯಾದಂಥ ಒಂದು ಜೋಶ್ ಇದ್ರೆ ಪಕ್ಕ ಈ ಸಲ ಕಪ್ ನಮ್ದೇ.
ಡೌಟೇ ಬೇಡ, ಈ ಸಲ ಪಕ್ಕಾ ಕಪ್ ನಮ್ದೆ. ಅಂಡ್ ಇದು ಕರ್ನಾಟಕ ಅಲ್ಲ, ಇಂಡಿಯಾ ಅಲ್ಲ, ವರ್ಲ್ಡ್ ಅಲ್ಲಿ ಅತಿ ಹೆಚ್ಚು ಬಿಗ್ಗೆಸ್ಟ್ ಫ್ರಾಂಚೈಸಿ, ಅತಿ ಹೆಚ್ಚು ಕೋಟ್ಯಾಂತರ ಜನರನ್ನ ಫ್ಯಾನ್ಸ್ ಹೊಂದಿರುವಂತಹ ಫ್ರಾಂಚೈಸಿ. ಅವತ್ತಿನ ದಿವಸ ಬೇರೆನೇ ಇರುತ್ತೆ ಸರ್. ಇವಾಗ ನಾನು ಸಂಜೆನೂ ಚಾನಲ್ ಅಲ್ಲೇ ಇದ್ದೆ, ಅವತ್ತಿನ ದಿವಸನೂ ಅಷ್ಟೇ, ಎಲ್ಲ ಪ್ರಿಂಟ್ ಮೀಡಿಯಾ, ಎಲೆಕ್ಟ್ರಾನಿಕ್ ಮೀಡಿಯಾ ಒಂದು ದಿವಸದ ಮುಂಚೆನೆ ಯಾವತ್ತಿನ ದಿವಸನೇ ಲೈವ್ಸು ಅದು ಇದು, ಅದು ಇವತ್ತಿಂದನೇ ಹೀಟ್ ಶುರುವಾಗಿದೆ. ಫೈನಲ್ಗೆ ಬಂದಿದೆಯಲ್ಲ, ಇವಾಗ ಫಿನಾಲೆ 3ನೇ ತಾರೀಕು ಇರಬಹುದು, ಬಟ್ ಇವತ್ತಿಂದನೇ ಆ ಜೋಶು, ಆ ಎನರ್ಜಿ ಶುರುವಾಗುತ್ತೆ.
ಹ್ಮ್ ಹ್ಮ್
ಅದು ನನಗೆ ಗೊತ್ತಿದ್ದಂಗೆ ಫೈನಲ್ಗೆ ಇನ್ನೊಂದು 4 ದಿವಸ ಇದೆ, ಬಟ್ ಈ ಹ್ಯಾಂಗ್ ಓವರ್ 10 ದಿನ ಇರುತ್ತೆ ಸರ್. ಇವಾಗ 3ನೇ ತಾರೀಕು ಫೈನಲ್ ಗೆದ್ರೂ ಬರಲ್ಲ, ನಿದ್ದೆ ಬರಲ್ಲ.
ಹೌದು.
ಇವಾಗ ನಾರ್ಮಲ್ ಇವಾಗ RCB ಮ್ಯಾಚ್ಗೆ ಏನು ಲೆಕ್ಕಕ್ಕೆ ಇಲ್ದಿರೋ ಒಂದು ನಾರ್ಮಲ್ ಮ್ಯಾಚ್ ವಿನ್ ಆದಾಗಲೇ ಅಷ್ಟು ಎನರ್ಜಿ ಜೋಶ್ ಇರುತ್ತೆ ಅಂದ್ರೆ, ಈಸಿಯಾಗಿ ಫೈನಲ್ಗೆ ಹೋಗಿದ್ದೀವಿ ನಾವು ಅಂದ್ರೆ ಆ ಎನರ್ಜಿನೇ ಬೇರೆ.
ಹ್ಮ್ ಹ್ಮ್ ಒಟ್ನಲ್ಲಿ ಇವತ್ತಿನ ಮ್ಯಾಚ್ ನೋಡ್ತಿದ್ರೆ ಇವತ್ತೇ ಕಪ್ಪು ಎದ್ದಂಗೆ ಅಷ್ಟು ಜೋಶ್ ಇದೆ, ಅಷ್ಟು ಖುಷಿ ಇದೆ.
ಆ ಫೀಲ್ ಆಯ್ತು. ಯಾಕೆಂದ್ರೆ ನಾನು ಹೇಳ್ದೆ ಅಲ್ವಾ, ಎಲ್ಲೂ ನಮ್ಗೆ ಡೌಟ್ ಇಲ್ಲ ಟೀಮ್ ಬಗ್ಗೆ, ನಮಗಾಗ್ಲಿ ಪ್ಲೇಯರ್ಸ್ಗಾಗ್ಲಿ ಎಲ್ಲಾ ಕಡೆ ಕಂಫರ್ಟಬಲ್ ಆಗಿ ವಿನ್ ಆಗ್ತಿದೀವಿ.
ಹ್ಮ್
ಅಂಡ್ ಈ ಮ್ಯಾಚುನು ಈ ಸೀಸನ್ನು ಅಷ್ಟೇ, ನಮಗ್ ಅದೇನೋ ಹೇಳ್ತಾರಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಬೀಜ ಬಾಯಿಗೆ ಬರ್ಸೋದು ಅಂತ, ಆ ಥರದ್ದು ಯಾವ ಮ್ಯಾಚು ಇರ್ಲಿಲ್ಲ.
ಹ್ಮ್ ಹ್ಮ್
ಲಾಸ್ಟ್ ಬಾಲ್ವರೆಗೂ ಲಾಸ್ಟ್ ಓವರ್ವರೆಗೂ ಎಲ್ಲೂ ತಗೊಂಡೋಗಿಲ್ಲ.
ಹೌದು.
ಕಂಫರ್ಟಬಲ್ ಆಗಿ ಬೇಗನೆ ವಿನ್ ಆಗ್ತಾ ಇದೀವಿ. ಒಂದೆಲ್ಲ ಒಂದ್ 3-4 ಕಡೆ ಸೋತಿರ್ಬಹುದು. ಅಂಡ್ ಇವಾಗ ಟಾಪ್ 2 ಇದೀವಲ್ವಾ, ಇವಾಗ ಟೇಬಲ್ ಅಲ್ಲಿ ಸಂಜೆವರೆಗೂ ಟಾಪ್ 2 ಅಲ್ಲಿ ಫಸ್ಟ್ ಪಂಜಾಬ್ ಇದ್ರು, ಸೆಕೆಂಡ್ ನಾವಿದ್ವಿ.
ಹ್ಮ್ ಹ್ಮ್ ಹೌದೌದು.
ಪಂಜಾಬ್ ಫಸ್ಟ್ ಇದ್ರು ಅನ್ನೋ ಕಾರಣಕ್ಕೆ ಅವರೇ ನಮ್ಗಿಂತ ಒಂದ್ ಮ್ಯಾಚ್ ಕೂಡ ಜಾಸ್ತಿ ಗೆದ್ದಿಲ್ಲ, ನಾವು ಅಷ್ಟೇ ಗೆದ್ದಿರೋದು, ಅವರು ಅಷ್ಟೇ ಗೆದ್ದಿರೋದು. ಒಂದ್ 10 ರನ್ನಿಂದ ರನ್ ರೇಟ್ ಇಂದ ಸ್ವಲ್ಪ ಮುಂದೆ ಇದ್ರಷ್ಟೇ. ಅಂಡ್ ನಿಮ್ಗೆ ನೆನಪಿದ್ರೆ ಒಂದು ಮ್ಯಾಚು ಮಳೆ ಬಂದು ಡ್ರಾ ಆಯ್ತು ಚಿನ್ನಸ್ವಾಮಿಯಲ್ಲಿ, ಅದೇನಾದ್ರೂ ಗೆದ್ದಿದ್ರೆ ಮ್ಯಾಚ್ ಇದ್ದಿದ್ರೆ ನಾವು ಟಾಪ್ ಅಲ್ಲಿ ಇರ್ತಾ ಇದ್ವಿ.
ಹೌದು.
ಸೊ ಯಾವುದೇ ಕ್ಯಾಲ್ಕುಲೇಟರ್ ಇಲ್ಲದೆ, ಯಾವುದೇ ಡೌಟ್ ಇಲ್ಲದೆ ಕಂಫರ್ಟಬಲ್ ಆಗಿ ಟಾಪ್ ಅಲ್ಲೇ ಇದ್ವಿ ಡೇ 1 ಇಂದ, ಎಲ್ಲೂ ಹಿಂದೆ ಹೋಗ್ಲಿಲ್ಲ ನಾವು ಡೇ 1 ಇಂದ. ಅಂಡ್ ಇನ್ನೊಂದು the best thing, good thing ಏನಂದ್ರೆ, ಅವೇ ಮ್ಯಾಚಸ್ ಎಲ್ಲವನ್ನೂ ಗೆದ್ದಿದ್ದೀವಿ ನಾವು.
ಹ್ಮ್ ಹ್ಮ್ ಹೌದು.
ಇದು IPL ಇತಿಹಾಸದಲ್ಲೇ ಇದೇ ಫಸ್ಟ್. ಇವತ್ತು ಸೇರಿದ್ರೆ 8ನೇ ಮ್ಯಾಚ್ ಇದು. ಸೊ ಫಿನಾಲೆನು ಅವೇ ಮ್ಯಾಚ್ ಆಗಿರೋದ್ರಿಂದ ಅದನ್ನು ಗೆಲ್ತೀವಿ, ಕಪ್ ನಮ್ದು ಆಗುತ್ತೆ ಸರ್, ಡೌಟೇ ಬೇಡ.
ಹ್ಮ್ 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 ಸೊ ಒಟ್ನಲ್ಲಿ ಗೆಲ್ತೀವಿ. ಬಟ್ ಇವತ್ತಿಂದು ಸ್ಟಾರ್ಟಿಂಗಲ್ಲಿ ನಾವು ಟಾರ್ಗೆಟ್ ನೋಡಿದಾಗ ಎಲ್ಲೋ ಒಂದ್ ಕಡೆ ಒಂದು ಭಯ ಇತ್ತು ತಾನೆ, ಏನಾಗುತ್ತೋ ಇಲ್ವೋ ಅನ್ನೋದು.
101 ಕೊಟ್ಟಾಗ್ಲ
ಎಸ್ ಎಸ್, ಹೌದು ಹೌದು ಹೌದು.
ಅಂದ್ರೆ ಇಲ್ಲ
ಈಸಿಯಾಗಿ ಚೇಸ್ ಮಾಡ್ತಾರಾ ಇಲ್ವಾ?
ನನ್ಗೆ ಆ ರೀತಿ ಯಾವುದೇ ಭಯ ಕಾಣಿಸ್ಲಿಲ್ಲ. ಯಾಕೆ ಅಂದ್ರೆ ಎಲ್ಲ ಬಿಗ್ ಹಿಟ್ ಹೊಡೆಯೋದಕ್ಕೆ ಹೋಗಿ ಔಟ್ ಆಗಿದ್ದು, ಪಿಚ್ದೇನು ಸಮಸ್ಯೆ ಇರ್ಲಿಲ್ಲ ಅನ್ನೋದಂತೂ ಗೊತ್ತಾಯ್ತು. ಏನು ಹೆವಿಯಾಗಿ ಪಿಚ್ ಬಿಹೇವ್ ಮಾಡೋದು, ಸ್ವಿಂಗ್ ಆಗೋದು, ಇನ್ ಸ್ವಿಂಗು ಔಟ್ ಸ್ವಿಂಗ್ ಆ ಥರದ್ದು ಏನು ಆಗ್ತಾ ಇರಲಿಲ್ಲ.
ಹ್ಮ್ ಹ್ಮ್
ನಮ್ಮ ಬೌಲರ್ಸ್ ಒಳ್ಳೆ ಕೆಲಸ ಮಾಡಿದ್ರು ಸರ್, ಪಿಚ್ದೇನು ಸಮಸ್ಯೆ ಇಲ್ಲ. ಇವಾಗ ಪಿಚ್ದೇನಾದ್ರೂ ಸಮಸ್ಯೆ ಇದ್ದಿದ್ರೆ ನಮ್ಮವ್ರು ಏನಕ್ಕೆ ಅಷ್ಟು ಕಂಫರ್ಟಬಲ್ ಆಗಿ ಅಷ್ಟು ಬೇಗ ಗೆಲ್ಬೇಕಾಗಿತ್ತು, ನಮ್ಮವರು ತಿಣ್ಕಾಡ್ಬೇಕಾಗಿತ್ತಲ್ವಾ.
ಹ್ಮ್ ಹ್ಮ್
ಅಂಡ್ 2 ವಿಕೆಟ್ಗೆ ಚೇಸ್ ಮಾಡಿದೀವಲ್ಲ 101.
ಹೌದು.
ಸೊ ಇದು ಕಂಪ್ಲೀಟ್ RCB ಟೀಮ್ಗೆ, RCB ಆಟಗಾರರಿಗೆ ಕ್ರೆಡಿಟ್ಸ್ ಹೋಗ್ಬೇಕು.
ಎಸ್.
And end of the day ಫ್ಯಾನ್ಸ್ಗೂ ಕೂಡ. ಬೇರೆ ಫ್ರಾಂಚೈಸಿ ಆಗಿದ್ರೆ ಇಷ್ಟು ವರ್ಷದಿಂದ IPL ಟೀಮೇ ಕ್ಯಾನ್ಸಲ್ ಆಗ್ಬಿಡ್ತಾ ಇತ್ತು, ಈ ಥರದ್ದೊಂದು ಟೀಮೇ ಇರ್ತಾ ಇರಲಿಲ್ಲ. 18 ವರ್ಷ ಆಡಿ ಇಷ್ಟು ಸಪೋರ್ಟ್ ಮಾಡಿ ಒಂದು ಕಪ್ಪು ಗೆದ್ದಿಲ್ಲ, ಫ್ಯಾನ್ಸ್ಗೆ ಇದು ಮಾಡ್ತಾ ಇರಲ್ಲ.
<laughs> ಹೌದು.
ಯಾವ ಕ್ಷಣದಲ್ಲೂ ಫ್ಯಾನ್ಸು ಬಿಟ್ಕೊಟ್ಟಿಲ್ಲ. And end of the day ಕೊಹ್ಲಿನ ಮರೆಯೋ ಹಾಗಿಲ್ಲ. ಇಷ್ಟು ವರ್ಷ ಆದ್ರೂ ಯಾವುದೋ ಬೇರೆ ಟೀಮ್ಗೆ ಹೋಗಿದ್ರೆ ಕಪ್ ಗೆಲ್ಬೋದು. ಆತ ಆಡಿರೋ ಆಟಕ್ಕೆ ಎಲ್ಲಿ ಬೇಕಂದ್ರು ದೊಡ್ಡ ಅಮೌಂಟ್ ಆಫರ್ ಮಾಡಿ ಕರ್ಕೊಂತಾರೆ. ಅವರು ಅಷ್ಟೇ ಲಾಯಲ್ ಆಗಿದ್ರು, ಫ್ಯಾನ್ಸು ಅಷ್ಟೇ ಲಾಯಲ್ ಆಗಿದ್ವಿ. ಎಂಡ್ ಆಫ್ the day ಆ ಕನಸು ನನಸಾಗ್ತಾ ಇದೆ ಅಂತ ಅನ್ಕೊಬಹುದು.
ಸೊ ಒಟ್ಟಿನಲ್ಲಿ ಇವತ್ತಿನ ಗೆಲುವಿನಿಂದ ನೆಕ್ಸ್ಟ್ ಮ್ಯಾಚ್ವರೆಗೂ ಇದೇ ಹ್ಯಾಂಗ್ ಓವರಲ್ಲಿ RCB ಅಭಿಮಾನಿಗಳಂತೂ ಇರ್ತಾರೆ ಫಿಕ್ಸು.
100% ಸರ್, ಡೌಟೇ ಬೇಡ. ಇವತ್ತಿಂದೇ ಫಿನಾಲೆ ತರ ಸೆಲೆಬ್ರೇಟ್ ಮಾಡ್ತಿದ್ದಾರೆ. ನಮ್ಗೆ ಇವಾಗ ನೆಕ್ಸ್ಟ್ ಮ್ಯಾಚ್ ಕಡೆ ಗಮನನೂ ಇಲ್ಲ.
ಹ್ಮ್ ಹ್ಮ್
ಯಾರು ಗೆದ್ರೆ ಏನು, ಯಾರು ಸೋತ್ರೆ ಏನು, ನಾವು ಕಂಫರ್ಟಬಲ್ ಆಗಿದ್ದೀವಿ. ಯಾರು ಬಂದ್ರು ಮುಂಬೈ ಬರಬಾರ್ದು, ಅವ್ರು ಡೇಂಜರು ಅದು ಇದು ಅಂತಾರೆ. ಮುಂಬೈಗಿಂತ ಒಳ್ಳೆ ಕ್ರಿಕೆಟ್ ಆಡಿದೀವಲ್ವಾ ನಾವು. ಯಾವುದು ಬಂದ್ರೆ ಪಂಜಾಬ್ ಬರುತ್ತೆ, ಇಲ್ಲಾಂದ್ರೆ GT ಬರುತ್ತೆ, ಇಲ್ಲಾಂದ್ರೆ ಮುಂಬೈ ಬರುತ್ತೆ.
ಹೌದು
ಸೊ ಹಾಗಾಗಿ ಯಾರ ಬಂದ್ರು ಏನು ಸಮಸ್ಯೆ ಇಲ್ಲ.
ಹೌದು.
ಆ ಎನರ್ಜಿ, ಆ ಜೋಶು ಇವತ್ತಿಂದ ಸ್ಟಾರ್ಟ್ ಆಗಿದೆ. ಇವತ್ತೇನಾದ್ರೂ ಸೋತಿದ್ರೆ ಸ್ವಲ್ಪ ಹಿಂದೆ, ಇವತ್ತು ಸೋತಿದ್ರು ಕೂಡ ನಾವೇನ್ ಮನೆಗೆ ಹೋಗ್ತಾ ಇರ್ಲಿಲ್ಲ, ಇನ್ನೊಂದು ಆಪರ್ಚುನಿಟಿ ಇತ್ತು.
ಇನ್ನೊಂದು ಎಸ್.
ಇವತ್ತು ನಾವ್ ಏನಕ್ಕೆ ಲಕ್ನೋ ಮೇಲೆ ಅಷ್ಟು ಸೀರಿಯಸ್ ಆಗಿ ತಗೊಂಡ್ವಿ ಮ್ಯಾಚ್ನ ಅಂದ್ರೆ, ಅದೇನಾದ್ರೂ ಸೋತಿದ್ರೆ ನಮ್ಗೆ ಒಂದೇ ಆಪರ್ಚುನಿಟಿ ಸಿಗ್ತಾ ಇದ್ದಿದ್ದು.
ಹ್ಮ್ ಹ್ಮ್ ಹೌದು
ಬ್ಯಾಕ್ ಟು ಬ್ಯಾಕ್ 3 ಮ್ಯಾಚ್ ಗೆಲ್ಬೇಕಾಗಿತ್ತು ನಮ್ಮ ಕಪ್ಪು ನಮ್ದಾಗ್ಬೇಕು ಅಂದ್ರೆ. ಲಕ್ನೋ ಮೇಲೆ ಗೆದ್ದಿದ್ದು ಹೆಂಗೆ ಅಡ್ವಾಂಟೇಜ್ ಆಯ್ತು ಅಂದ್ರೆ, ಇವತ್ತು ನಾವು ಸೋತಿದ್ರು ನಡೀತಾ ಇತ್ತು.
ಹೌದು
ಇವತ್ತು ನಾವು ಸೋತಿದ್ರು ಇನ್ನೊಂದು ಅವಕಾಶ ಸಿಗ್ತಾ ಇತ್ತು, ಅದನ್ನ ಗೆದ್ದಿದ್ರೆ ಫೈನಲ್ಗೆ ಹೋಗ್ಬೋದಾಗಿತ್ತು.
ಹೌದು.
ಈಗ ನೋಡಿ, ಆಲ್ಮೋಸ್ಟ್ ಇವಾಗ ಒಂದು ಮ್ಯಾಚ್ ಇದ್ದಂಗೆ ನಾವು ಫಿನಾಲೆಗೆ ಹೋಗಿದ್ದೀವಿ.
ಹ್ಮ್ ಹ್ಮ್
ಇದು ಸೋತಿದ್ರು ಇನ್ನೊಂದು ಅವಕಾಶ ಸಿಗೋದು, ಆ ಅವಕಾಶನೇ ಬೇಡ ನಮ್ಗೆ.
ಹೌದು.
ನಮ್ಮ ಕೆಪಾಸಿಟಿಯಿಂದ ನಾವು ಹೋಗ್ತೀವಿ, ಯಾವುದೇ ತಿಣ್ಕ್ಲಾಡ್ಕೊಂಡು ಯಾವುದೇ ಡೌಟ್ ಇಲ್ಲದೆ ಫಿನಾಲೆಗೆ ಹೋಗಿದ್ದೀವಿ ಸರ್.